ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಶ್ವ ಛಾಯಾಗ್ರಹಣ ದಿನದ ಅಂಗವಾಗಿ ಹಂಪಿಯ ವಿಶ್ವವಿಖ್ಯಾತ ಛಾಯಾಗ್ರಾಹಕ ಶಿವಶಂಕರ ಬಣಗಾರ ಇವರ ಏಕವ್ಯಕ್ತಿ ಛಾಯಾಚಿತ್ರ ಪ್ರದರ್ಶನವನ್ನು ತೋರಣಗಲ್ಲು ಸಮೀಪದ ವಿದ್ಯಾನಗರದಲ್ಲಿರುವ ಹೋಟೆಲ್ ಹಯತ್ನಲ್ಲಿ ಏರ್ಪಡಿಸಲಾಗಿತ್ತು. ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ದ ಜೆಎಸ್ಡಬ್ಲ್ಯೂ ಹಿರಿಯ ಉಪಾಧ್ಯಕ್ಷ ರಾಲ್ ಸುನಿಲ್ ಮಾತನಾಡಿ, ಬಣಗಾರರ ಹಂಪಿಯ ಛಾಯಾಚಿತ್ರಗಳು ವಿಭಿನ್ನ ಅಂಗಗಳಲ್ಲಿ ವಿಭಿನ್ನ ಸಮಯದಲ್ಲಿ ತೆಗೆದ ಅದ್ವಿತೀಯ ಚಿತ್ರಗಳಾಗಿವೆ. ಎಲ್ಲರೂ ನೋಡುವ ಹಂಪಿಯನ್ನು ಇವರು ವಿಭಿನ್ನವಾಗಿ ಚಿತ್ರಗಳ ಮೂಲಕ ತೋರಿಸುತ್ತಾರೆ. ಇದಕ್ಕೆ ಸಾಕಷ್ಟು ಶ್ರಮ, ತಾಳ್ಮೆ ಬೇಕಾಗುತ್ತದೆ ಎಂದು ಶ್ಲಾಘಿಸಿದರು. ಅತಿಥಿಯಾಗಿ ಆಗಮಿಸಿದ್ದ ತೋರಣಗಲ್ಲು ಡಿವೈಎಸ್ಪಿ ಪ್ರಸಾದ್ ಗೋಖಲೆ ಮಾತನಾಡಿ, ಶಿವಶಂಕರ ಬಣಗಾರರ ಛಾಯಾಚಿತ್ರಗಳ ಮೂಲಕ ಹಂಪಿಗೆ ಇನ್ನೂ ಹೆಚ್ಚು ಖ್ಯಾತಿ ಸಿಕ್ಕಿದೆ. ಇವರ ಖ್ಯಾತಿ ವಿಶ್ವವಿಖ್ಯಾತವಾಗಲಿ ಎಂದು ಶುಭ ಕೋರಿದರು. ನಂತರ ಮಾಧ್ಯಮದವರು ಛಾಯಾಗ್ರಾಹಕ ಶಿವಶಂಕರ್ ಬಣಗಾರ್ ಅವರಿಗೆ ಮೈನಿಂಗ್ ಮತ್ತು ಪರಿಸರದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಸಂದೇಶವೇನು ಎಂದು ಕೇಳಿದಾಗ, ಸಂಡೂರು ಗಣಿ ನಿಕ್ಷೇಪಗಳುಳ್ಳ ತಾಣ ಇದು. ನಮ್ಮ ಪ್ರಾಕೃತಿಕ ಸಂಪತ್ತನ್ನು ಹಿತಮಿತವಾಗಿ ಬಳಸಿದರೆ ಒಳ್ಳೆಯದು. ಗಣಿಗಾರಿಕೆ ಆದ್ದರಿಂದ ಸಾಕಷ್ಟು ಬೇರೆ ಬೇರೆ ಆಯಾಮಗಳಿಂದ ಸಂಪತ್ತು ಹಂಚಿಕೆಯಾಗುತ್ತದೆ. ಗಣಿಗಾರಿಕೆ ಬೇಕು, ಅದನ್ನು ಕಾನೂನುಬದ್ಧವಾಗಿ, ವೈಜ್ಞಾನಿಕವಾಗಿ ನಿಯಮಗಳನ್ನು ಅನುಸರಿಸಿ ಬಳಕೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಹೋಟೆಲ್ ಹಯತ್ನ ಮುಖ್ಯಸ್ಥ ರವೀಂದ್ರನಾಥ್ ಯಲ್ಲಾಪುರ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
Sir, ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಪರಿಸರ ಅಂತಂದ್ರೆ ಅದು ಸಂಡೂರು ಅಂತ.
ಖಂಡಿತ.
ಅದು ಸಿ ಇನ್ ಸೆಪ್ಟೆಂಬರ್ ಅಂತ ಹೇಳ್ತಾರೆ.
ಹೌದು.
ತಾವು ನಾನು ಗಮನಿಸಿದ್ದೀನಿ, ರಾಮಗಡ ಸೆಕ್ಟರ್ನಲ್ಲಿ ಬಹಳಷ್ಟು ಮೈನಿಂಗ್ ಆಗಿರ್ತಕ್ಕಂಥದ್ರಲ್ಲಿ ಅಲ್ಲೂ ಕೂಡ ನೀವು ಫೋಟೋ ಕಲೆಕ್ಷನ್ ಮಾಡಿರ್ತಕ್ಕಂಥ ನೋಡಿದ್ವಿ ಸರ್. ಅಲ್ಲಿ ಮೈನಿಂಗ್ ಇದೆ ಅಥವಾ ಅಲ್ಲಿ ಪರಿಸರ ಇದೆ, ತಾವು ಅದನ್ನು ಒಂದು ಹಾಕಿದ್ರು ಕೂಡ ಸರ್, ತಾವು ಏನು ಹೇಳಿಕ್ ಬಯಸ್ತಾರೆ? ಮೈನಿಂಗ್ ಹಾಗೆ ಒಂದಲ್ಲಿ ಮೈನಿಂಗ್ ನಡೀತಾ ಇದೆ, ಒಂದು ಪರಿಸರ ನಡೀತಾ ಇದೆ, ಅದ್ರ ಬಗ್ಗೆ ನೀವು ಅದನ್ನು ಚಿತ್ರೀಕರಣವನ್ನು ಮಾಡಿದ್ರು ಕೂಡ ತಾವು ಏನು ಸಾರ್ವಜನಿಕರಿಗೆ ಏನು ತಿಳಿಯಕ್ಕೆ ಬಯಸ್ತೀರಿ ಸರ್?
ಅಲ್ಲ, ಈಗ ಸಂಡೂರು ಗಣಿ ನಿಕ್ಷೇಪಗಳ ಉಳ್ಳಂಥ ಒಂದು ತಾಣ ಇದು. ಈಗ ಇದನ್ನು ನಮ್ಮ ಪ್ರಾಕೃತಿಕ ಸಂಪತ್ತದು. ಈ ಪ್ರಾಕೃತಿಕ ಸಂಪತ್ತನ್ನು ಹಿತಮಿತವಾಗಿ ಬಳಸಿದರೆ ಒಳ್ಳೆಯದು. ಹಿತಮಿತವಾಗಿ ಅಂದರೆ ಏನು ಪಾರಂಪರಿಕವಾಗಿ ಬಳಸಬೇಕಲ್ಲ, ಅನೈಸರ್ಗಿಕವಾಗಿ ಮಾಡಿದ್ರೆ ಹಾನಿಯಾಗುತ್ತೆ. ಅನೈಸರ್ಗಿಕವಾಗಿ ಅಂದರೆ ಇಷ್ಟು ಮಾಡಬೇಕು ಅಂತಿರುತ್ತೆ, ಇಷ್ಟು ಪ್ರಮಾಣದಲ್ಲಿ ಮಾಡಬೇಕಂತಿರುತ್ತೆ. ಅದನ್ನು ಮೀರಿದರೆ ಆಪತ್ತು. ಈಗ ಸಂಪತ್ತನ್ನು ಇದೆ, ಅದನ್ನು ಬಳಸ್ಕೊಳ್ಳದೇ ಇದ್ದರೆ ಗಣಿಗಾರಿಕೆಯನ್ನು ಬೇಕು. ಆ ಗಣಿಗಾರಿಕೆಯಿಂದ ಸಾಕಷ್ಟು ಬೇರೆ ಬೇರೆಯ ಆಯಾಮಗಳಲ್ಲಿ ಸಂಪತ್ತು ಇದಾಗ್ತವೆ, ಹಂಚಿಕೆ ಆಗ್ತದೆ. ಅದನ್ನು ಈಗ ನಮ್ಮಲ್ಲಿ ಸಂಡೂರು ಅನ್ನುವಂಥದ್ದು ಹೇಗೆ ಅಂತಂದರೆ, ಇಲ್ಲಿ ಒಂದು ವಿಶಿಷ್ಟವಾದಂಥ ಹೂವು ಅರಳುತ್ತೆ, ನೀಲ ಕುರುಂಜಿ ಹೂವು ಅಂತ. ಅದು 12 ವರ್ಷಕ್ಕೊಮ್ಮೆ ಅರಳುತ್ತೆ. 12 ವರ್ಷ ಅಲ್ಲಿವರೆಗೆ ಅದು ಕಾಣೋದೇ ಇಲ್ಲ, ಬೇರೆಗಳೇ ಕಾಣಲ್ಲ. 12 ವರ್ಷ ಆದಮೇಲೆ ನಾನು ವಿಜಯ ಕರ್ನಾಟಕದಲ್ಲಿದ್ದಾಗ ಹೋಗಿ ಅದನ್ನೊಂದು ಫೋಟೋಗ್ರಫಿ ಮಾಡಿದ್ವಿ. ಆಮೇಲೆ 12 ವರ್ಷ ಆದಮೇಲೆ ಹರಳಿದೆ. ಈ ಥರದ ವಿಸ್ಮಯ ಇದೆ. ಕೆಲವೊಂದು ಔಷಧಿ ಸಸ್ಯಗಳಿದೆ. ಆ ಥರದ ಸಸ್ಯಗಳು ಕಪ್ಪತ್ತು ಗುಡ್ಡ ಬಿಟ್ಟರೆ ನೆಕ್ಸ್ಟ್ ಸಿಗೋದೇ ನಮ್ಮ ಸಂಡೂರು ಗುಡ್ಡಗಳಲ್ಲಿ ಅಂತ.
ಅಂದರೆ ಗಣಿಗಾರಿಕೆ ಜೊತೆಗೆ ಪರಿಸರನ ಇರಬೇಕು ಅಂದ್ರೆ ಗಣಿಗಾರಿಕೆ ವೈಜ್ಞಾನಿಕವಾಗಿ ಮಾಡಲಿ ಅನ್ನೋದು ನಿಮ್ಮ ಸಲಹೆ.
ಉಳಿಸ್ಕೋಬೇಕು. ಹೌದು, ಖಂಡಿತ. ಖಂಡಿತ ಖಂಡಿತ. ಈಗ ಪೂರ್ತಿ ಗಣಿಗಾರಿಕೆನೇ ಬೇಡ ಅಂತ ಅಂದರೆ ಸಾಕಷ್ಟು ಅದರದ್ದು ಇವಾಗ್ತವೆ. ನಮ್ಮಲ್ಲಿ ಸಂಪತ್ತನ್ನು ಯುಟಿಲೈಸೇಷನ್ ಕೂಡ ಮಾಡ್ಕೋಬೇಕಲ್ಲ. ಸಂಪತ್ತು ಇಟ್ಕೊಂಡಾದ್ರೆ ಏನು ಮಾಡಬೇಕಾಗತ್ತೆ? ಅದನ್ನು ಕಾನೂನುಬದ್ಧವಾಗಿ, ವೈಜ್ಞಾನಿಕವಾಗಿ ಈ ಥರದೆಲ್ಲ ಅನುಸರಿಸಬೇಕು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.